जय हे महिषासुरमर्दिनि रम्यकपर्दिनि सुतरोषिणि दुर्मद।
ಗೋಪಿಕಾ ಜೀವನಸ್ಮರಣಂ ಗೋವಿಂದ ಗೋವಿಂದ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಾವು ಇವತ್ತು ಶವರ ಶರನ್ನವರಾತ್ರಿಯ ಏಳನೇ ದಿನ, ನವರಾತ್ರಿ ಏಳು ನವ ಏಳನೇ ದಿನದ ರಾತ್ರಿ. ಇವತ್ತು ಕಾಳರಾತ್ರಿ ಅಂಥೇಳಿ ಆ ತಾಯಿಗೆ ಹೆಸರು. ಚಾಮುಂಡಿ ಅವತಾರ ಫಸ್ಟ್, ಅದಕ್ಕೆ ಅದನ್ನೇ ಚ ಕಾಲರಾತ್ರಿ ಅಂತಲೇ ಹೇಳುವುದುಂಟು. ಹಾಗೆ ಇವತ್ತು ನಾವು ಯುಗಗಳಲ್ಲಿ ಒಂದೊಂದು ಯುಗದಲ್ಲಿ ಒಂದೊಂದು ಥರ ಭಗವಂತ ನಮಗೆ ಅನುಗ್ರಹ ಮಾಡಿದ್ದಾನೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಈಗ ನಾವು ಇರೋದು ಕಲಿಯುಗ. ಅದಕ್ಕೂ ಫಸ್ಟ್ ಕ ಯುಗ ಕೃತಯುಗ. ಕೃತಯುಗದಲ್ಲಿ ಭಗವಂತನ ನಾವು ಹೇಗೆ ಧ್ಯಾನ ಮಾಡ್ತಿದ್ವಿ, ಹೇಗೆ ಅವನನ್ನು ಪಡೆಯೋಕ್ಕೆ ನಮಗೆ ಒಂದು ದಾರಿ ಕೊಟ್ಟಿದ್ದ ಅಂದರೆ, ಒಂದೊಂದು ಯುಗದಲ್ಲಿಯೂ ಭಗವಂತ ಒಂದೊಂದು ದಾರಿನ ತೋರಿಸಿದ್ದಾನೆ. ಎಲ್ಲ ಯುಗದಲ್ಲೂ ಒಂದೇ ಥರ ಹೇಳಲಿಲ್ಲ, ಒಂದೊಂದು ಯುಗಕ್ಕೆ ತಕ್ಕಂತೆ. ಯಾಕಂದರೆ ನಾವು ಫಸ್ಟೇ ದಿನ ನೋಡಿದ್ವಿ, ಮಂದಾಹ ಸುಮಂದ ಮತಯೋ ಮಂದಭಾಗ್ಯ ಹ್ಯುಪದ್ರುತಾಹ ಅಂತ ಹೇಳಿ. ನಾವೆಲ್ಲ ಮಂದಭಾಗ್ಯದವರಾಗಿದ್ದೀವಿ, ಮಂದ ಬುದ್ಧಿ, ನಮಗಷ್ಟೇ ಬುದ್ಧಿ ಇಲ್ಲ. ಅದರಿಂದ ಈ ಯುಗ ತಕ್ಕಂತೆ ನಾವು ಹೇಗೆ ಮಾಡಬೇಕು, ಹೇಗೆ ಭಗವಂತನ ಆರಾಧನೆ ಮಾಡಬೇಕು ಅಂತೇಳಿ ಭಗವಂತ ನಮಗೆಲ್ಲ ಒಂದೊಂದು ದಾರಿ ತೋರಿಸ್ತಾ. ಕೃತಯುಗದಲ್ಲಿ ಮನುಷ್ಯರೆಲ್ಲ ತುಂಬ ಶುದ್ಧವಾಗಿದ್ದರಂತೆ. ಹೇಗೆ ಶುದ್ಧವಾಗಿ, ಮನಸ್ಸಲ್ಲಿ ಶುದ್ಧವಾಗಿತ್ತು.
ಈಗಿನ ಕಾಲ ನಾವು ಯಾರು ರಾವಣ ಯಾರು ರಾಮ ಅಂತಲೇ ಗೊತ್ತಾಗಲ್ಲ. ಮುಂಚೆ ಎಲ್ಲ ಹೇಗಿತ್ತು ಅಂದರೆ ಒಬ್ಬ ರಾವಣ ಒಬ್ಬ ರಾಮ ಅಂತ ಇತ್ತು. ಈಗ ಎಲ್ಲರೂ ಯಾವ ಥರ ಇದ್ದಾರೆ ಅಂದರೆ ಒಳಗೆ ಹೊರಗಡೆ ಹೊರಗಿಂದ ನೋಡಿದರೆ ಎಲ್ಲರೂ ರಾಮನೇ, ಆದರೆ ಒಳಗೆ ಇರುವ ಬುದ್ಧಿಗಳನ್ನು ನೋಡಿದರೆ ಎಲ್ಲರೂ ರಾವಣನೇ. ಯಾಕಂದರೆ ಏನೋ ನಾವು ಮಾತಾಡೋತ್ತಿಗೆ ತುಟಿ ಮೇಲೆ ಮಾತಾಡ್ತೀವಿ, ಮನಸ್ಸೊಳಗೆ ಬೇರೆ ಏನೋ ಯೋಚನೆ ಮಾಡ್ತೀವಿ. ಆದ್ದರಿಂದ ಆ ಥರ ಇದಾಗಿದೆ. ಕೃತಯುಗದಲ್ಲಿ ಮನುಷ್ಯ ಮನುಷ್ಯ ಏನು ಭಗವಂತನ ಹೇಗೆ ಸ್ಮರಣೆ ಮಾಡ್ತಿದ್ರು ಅಂದರೆ ಧ್ಯಾನ ಮಾಡಿ ನನ್ನ ಭಗವಂತನ ಅಡಿಬೋದಿತ್ತಂತೆ. ಧ್ಯಾನ ತಪಸ್ಸು ಮಾಡಿ, ಅದರಿಂದನೇ ಋಷಿಗಳೆಲ್ಲ ಧ್ಯಾನ ತಪಸ್ಸುಗಳು ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಅದು ಆಗೋದಿಲ್ಲ. ಆದರೆ ಹೇಗೆ ತಪಸ್ಸು ಮಾಡ್ಬೇಕಾದ್ರೆ ಹೇಗಿರಬೇಕು ನಾವು ಅಂದರೆ ಮನಸ್ಸು ಶುದ್ಧವಾಗಿರಬೇಕು. ಯಾಕಂದರೆ ನಾವೇ ಒಂದು ಜಾಗದಲ್ಲಿ ಒಂದು ಮದುವೆ ಮನೆಗೆ ಹೋದ್ರು ಒಂದು ಒಳ್ಳೆ ಹೊಸ ಬಟ್ಟೆ ಕಟ್ಕೊಂಡಿದ್ದೀವಿ ಅಂದರೆ ಆ ಜಾಗದ ಒರೆಸಿ ಆಮೇಲೆ ಚೆನ್ನಾಗಿದೆ ನೋಡಿ ನಾವು ಕುತ್ಕೊಂತೀವಿ. ನಮಗೆ ಒಂದು ಬಟ್ಟೆಗೆ ಇಷ್ಟು ನಾವು ಮರ್ಯಾದೆ ಕೊಡ್ತೀವಿ ಅಂದರೆ ಆ ಭಗವಂತ ನಮ್ಮ ಮನಸ್ಸಿನಲ್ಲಿ ಬಂದು ಕೂತು ಕುಳಿತುಕೊಳ್ಳಬೇಕಂದ್ರೆ ನಾವು ಯಾವ ಥರ ಶುದ್ಧವಾಗಿರಬೇಕು. ಆದ್ದರಿಂದ ಶುದ್ಧವಾಗಿ ಆಗ ಯುಗದಲ್ಲಿ ಕೃತ ಜನಗಳು ಶುದ್ಧವಾಗಿದ್ರು, ಯಾರು ಯಾರು ಮೋಸ ಮಾಡ್ತಿರ್ಲಿಲ್ಲ, ಸುಳ್ಳು ಹೇಳ್ತಿರ್ಲಿಲ್ಲ. ಆದ್ದರಿಂದ ಮನಸ್ಸು ಶುದ್ಧವಾಗಿರ್ತಿತ್ತು. ಎಲ್ಲರೂ ಒಂದೇ ಥರ ಭಗವಂತನ ಒಬ್ಬನೇ ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರಿಂದ ಅವನ ಮನಸ್ಸಿನಲ್ಲಿ ಆ ಥರ ಧ್ಯಾನ ಮಾಡಿದರೆ ಭಗವಂತ ಅವರ ಮನಸ್ಸಿನಲ್ಲಿ ಬಂದು ಕುಳಿತುಕೊಳ್ತಾ ಇದ್ದ. ಆದ್ರಿಂದ ಕೃತಯುಗದಲ್ಲಿ ಎಲ್ಲರಿಗೂ ಏನ್ ಮಾಡ್ದ ಅಂದ್ರೆ ತಪಸ್ ತಪಸ್ ಮಾಡೋದು ಅಂತ ಹೇಳಿಟ್ಟ. ಸರಿ, ಸ್ವಲ್ಪ ಈ ಕೃತಯುಗದಿಂದ ತ್ರೇತಾಯುಗಕ್ಕೆ ಬರೋತ್ತಿಗೆ ಏನ್ ಮಾಡ್ದ ಅಂದ್ರೆ ಜಪ ಹೋಮಗಳನ್ನಿಟ್ಟ. ಯಾಕಂದ್ರೆ ಮನುಷ್ಯನಿಗೆ ಅವಾಗ ಸ್ವಲ್ಪ ಚೆಲ್ಲ ಇದು ಬುದ್ಧಿ ಬಂತು, ರಾಜಸ ಬುದ್ಧಿ ಬರೋಕ್ ಶುರುವಾಯ್ತು. ಅದರಿಂದ ಏನ್ ಮಾಡ್ದ ಅಂದ್ರೆ ಇವ್ರ ಕೈಲಿ ತಪಸ್ಸು ಮಾಡೋಕ್ಕಾಗಲ್ಲ, ಆದ್ರಿಂದ ಏನಾದ್ರು ಒಂದು ಕಾರ್ಯಗಳು ಮಾಡ್ಬೇಕಲ್ವ, ಏನ್ ಕಾರ್ಯ ಮಾಡೋದು ಅಂತ ಹೇಳಿ ಯಾಗಗಳನ್ನು ಶುರು ಮಾಡ್ದ. ಒಂದೊಂದು ಪಶುಬಂಧ ಯಾಗ, ವಾಜಪೇಯಿ ಯಾಗ, ಸೋಮಯಾಗ, ಈ ಥರ ಒಂದೊಂದು ಅಶ್ವಮೇಧ ಯಾಗ, ಆ ಥರಗಳ ಯಾಗಗಳನ್ನು ಹೋಮಗಳನ್ನೆಲ್ಲ ಆ ಯುಗದಲ್ಲಿ ಕೃತಯುಗದಲ್ಲಿ ಸ್ವಾಹ ಆ ಒಂದು ಮಂತ್ರ ಹೇಳ್ಕೊಂಡು ಹೋಮಗಳನ್ನು ಮಾಡುವುದು ಅಂತೇಳಿ ಋಷಿಗಳಿಂದ ಹೋಮ ಮಾಡ್ತಾ ಇದ್ರು ಆವಾಗೆಲ್ಲ ಅಂತೇಳಿ ನಾವು ನೋಡಿದ್ವಿ. ಋಷಿಗಳೆಲ್ಲ ಸೇರಿ ಹೋಮ ಮಾಡೋಕ್ಕೆ ಶುರು ಮಾಡಿದರು. ಇದೇ ದ್ವಾಪರ ಯುಗ ಮುಗಿ ಬರೋತ್ತಿಗೆ ಅವಾಗಲೇ ಅರ್ಚನಾ ಅಂತ ಬಂತು. ದೇವರನ್ನ ಅರ್ಚನೆ ಮಾಡೋದು. ಪ್ರಕೃತಿಯೇ ನಮಃ, ಈಗ ಲಕ್ಷ್ಮೀನ, ಇಲ್ಲ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಕೇಶವಾಯ ನಮಃ, ವರುಣಾಯ ನಮಃ, ಪ್ರಚೇತಸೇ ನಮಃ, ಒಂಥರ ಸುಮುಖಾಯ ನಮಃ, ಏಕದಂತಾಯ ನಮಃ, ಈ ಥರ ದೇವರನ್ನ ಅರ್ಚನೆ, ಅವನ ಹೆಸರುಗಳನ್ನು ಹೇಳಿ ಸಂತೋಷ ಪಡೋದು. ಅವನ ಮುಂದೆ ಕುತ್ಕೊಂಡು ಒಂದು ವಿಗ್ರಹನ ಇಟ್ಕೊಂಡು ಅವಾಗಲೇ ಅರ್ಚಾವತಾರ ಬಂತು. ಅರ್ಚಾರ ಈಗ ದೇವಸ್ಥಾನದಲ್ಲೆಲ್ಲ ನಾವು ದೇವರುಗಳನ್ನು ನೋಡ್ತೀವಲ್ವಾ, ಅದು ದ್ವಾಪರ ಯುಗದಿಂದಲೇ ಶುರುವಾಗ್ತಾ ಬಂತು. ದ್ವಾಪರ ಪೂಜೆ ಮಾಡೋದು ಅಂತೇಳಿ, ದ್ವಾಪರನ ಭಗವಂತನ ಅರ್ಚನೆ ಮಾಡೋದು, ಅಭಿಷೇಕ ಮಾಡೋದು, ಅವನಿಗೊಂದು ಅಲಂಕಾರ ಮಾಡೋದು, ಸುಪ್ರಗ ಸುಪ್ರಭಾತ ಮಾಡೋದು. ಕೌಸಲ್ಯ ಸುಪ್ರಜಾರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಅಂತ ಹೇಳಿ ಸುಪ್ರಭಾತ ಅವನು ಎಬ್ಸೋದು, ಅವನಿಗೊಂದು ಸ್ನಾನ ಮಾಡಿಸೋದು, ಅವನಿಗೆ ಅಲಂಕಾರ ಮಾಡೋದು, ಅವನಿಗೆ ಪೂಜೆ ಮಾಡೋದು, ನೈವೇದ್ಯಗಳನ್ನು ಮಾಡೋದು, ಅವನಿಗೆ ಮತ್ತೆ ರಾತ್ರಿ ಪ್ರಬೋಧನ, ಪ್ರಬೋಧನ ಅಂದರೆ ಡೋಲೋತ್ಸವ ಅಂತ ದೇವರನ್ನ ಮತ್ತೆ ಮಲಗಿಸೋದು ಅಂತ ಹೇಳಿ ಆ ಥರ ಒಂದು ಅರ್ಚಾವತಾರವಾಗಿ ಭಗವಂತ ಅವಾಗ ಒಂದು ವಿಗ್ರಹಗಳಲ್ಲಿ ಬಂದ. ಕೃತ ಕಲಿಯುಗದಲ್ಲಿ ಏನಾಯಿತು ಅಂದರೆ ಇದನ್ನೂ ಸರಿಯಾಗಿ ಯಾರೂ ಮಾಡ್ತಾ ಇಲ್ಲ, ಪೂಜೆಗಳನ್ನು ಮಾಡೋಕ್ಕೆ ನಮಗೆ ಟೈಮ್ ಇಲ್ಲ. ಈಗ ಹಬ್ಬಗಳು ಎಷ್ಟೋ ಹಬ್ಬಗಳು ಬರ್ತವೆ, ನಾವು ಏನು ಮಾಡ್ತೀವಿ, ಏನೋ ಒಂದು ಒಂದು ಪಾಯಸ ಮಾಡಿರ್ತೀವಿ, ಏನೋ ಒಂದು ಪೂಜೆ ಮಾಡ್ತೀವಿ, ಟೈಮ್ ಇಲ್ಲ ಅಂತೇಳಿ ಹೊರಟು ಬಿಡ್ತೀವಿ. ಆಫೀಸಿಗೆ ಹೋಗ್ಬೇಕಾಗಿರುತ್ತೆ, ಕೆಲವರಿಗೆ ಆಫೀಸ್ ರಜಾ ಇರುತ್ತೆ, ರಜಾ ಇರಲ್ಲ, ಇಲ್ಲ ಬೇರೆ ಕೆಲವು ಏನೇನೋ ಒಂಥರ ಕಷ್ಟಗಳು, ಒಬ್ಬೊಬ್ಬರಿಗೆ ಒಂದೊಂಥರ ಕೆಲಸಗಳು ಕಾರ್ಯಗಳು ಇರುತ್ತೆ. ಆದ್ರಿಂದ ನಾವೇನು ಮಾಡ್ತೀವಿ, ಏನೋ ಒಂದು ಪಾಯಸ ಮಾಡ್ತೀವಿ, ಒಂದು ಮಧ್ಯಾಹ್ನ ಒಂದು ಪೂಜೆ ಮಾಡ್ತೀವಿ, ಊಟ ಮಾಡಿಬಿಡ್ತೀವಿ. ಅದರಿಂದನೇ ಈ ಕಲಿಯುಗದಲ್ಲಿ ಭಗವಂತನ ಕಲಿಯುಗದಳು ಹರಿನಾಮವು ನೆನೆಸರೆ ಕುಲಕೋಟಿಗಳು ಉದ್ಧರಿಸುವುದು ಅಂತೇಳಿ ಪುರಂದರದಾಸರು ಹೇಳಿದರು. ಎಲ್ಲ ಮಹಾನ್ಗಳು ಹರಿನಾಮವೇ. ಪಾರ್ವತಿನೇ ಕೇನೋ ಉಪಾಯೇನ ಲಘುನ ಅಂತ ಕೇಳ್ತಾರೆ ವಿಷ್ಣು ಸಹಸ್ರನಾಮದಲ್ಲಿ. ಯಾವುದಾದ್ರು ಒಂದು ಸಣ್ಣ ವಿಷ್ಣು ಸಹಸ್ರನಾಮೂ ಹೇಳಕ್ ಜನಗಳಿಗೆ ಟೈಮ್ ಇಲ್ಲ ಈ ಕಲಿಯುಗದಲ್ಲಿ, ಏನ್ ಮಾಡ್ಬೋದು ಅಂತ ಕೇಳ್ತಾಳೆ ಪಾರ್ವತಿ ಶಿವನ ಹತ್ರ. ಅದಕ್ಕೆ ಶಿವನ್ ಹೇಳ್ತಾನೆ, ಶ್ರೀರಾಮ ರಾಮ ರಾಮೇತಿ ರಾಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಏನು ಉಪಾಯ? ರಾಮ ರಾಮ ಅಂತ ಹೇಳಿದ್ರೆ ರಾಮನಾಮೇತಿ ಒಂದು ಸಹಸ್ರನಾಮದ ಫಲ ಸಿಗುತ್ತೆ. ಒಂದು ಸಲ ರಾಮ ಅಂತ ಹೇಳಿದ್ರು ಆ ಸಾಧನ ಶ್ರೀರಾಮ ರಾಮ ರಾಮೇತಿ ಅಂತ ಹೇಳಿದ ಭಗವಂತ. ಯಾಕಂದ್ರೆ ಕಲಿಗ ಕುಲ ಪುರಂದರ ಕಲಿ ಕೂಟ ಕಲಿ ಕುಲ ಕೋಟಿಗಳು ಉದ್ಧರಿಸುವುದು ಅಂದ್ರು. ಕುಲ ಅಂದ್ರೆ ನಮ್ಮ ಕುಲ ಕೋಟಿ ಕೋಟಿ ಜನ್ಮ ಜನ್ಮ ಜನ್ಮಗಳು ಯಾವುದೋ ಒಂದು ಕಾಲ ನಮ್ಮಿಂದ ಪಿತೃಕಾ ಪಿತೃ ಈಗ ನಾವು ಒಂದು ಜ್ಯೋತಿಷ್ಯ ಹತ್ರ ಹೋದ್ರೆ ಏನ್ ಹೇಳ್ತಾರೆ, ಪಿತೃದೋಷ ಅಂತ ಹೇಳ್ತಾರೆ. ಅದು ಉದ್ಧರಿಸುವಕ್ಕೆ ಏನ್ ಮಾಡಬೇಕು ಅಂದ್ರೆ ಭಗವಂತನ ನಾಮ ಕಲಿಯುಗದಲ್ಲಿ ಹರಿ ಅಂತ ಹೇಳಿ ಒಂದು ಸಲ ಹೇಳಿದ್ರು ಅವನಿಗೂ ಸಂತೋಷವಾಗಿ ನಮ್ಮ ಫಲ ಸಿಗುತ್ತೆ. ಭಗವಂತನ ಕುಲ ಕೋಟಿಗಳನ್ನು ಉದ್ಧರಿಸ್ತಾನೆ. ರಾಮ, ಕೃಷ್ಣ, ಶಿವ, ಏನ್ ನಮಗೆ ಹೆಸರು, ಏನೋ ಸಂತೋ ನಮಗೇನು ಭಗವಂತನ ಒಂದು ಪ್ರೀತಿ ಇದೆಯೋ, ಪ್ರೀತಿ ಕುಲದೈವ ಅಂತಾನೆ ಪ್ರೀತಿ ದೈವ ಅಂತನೂ ಒಂದಿದೆ. ನಮ್ಮ ಒಬ್ಬೊಬ್ಬರಿಗೂ ಒಂದೊಂದು ದೇವರು ಇಡ್ಸತ್ತೆ. ಆ ದೇವರ ಹೆಸರನ್ನು ಹೇಳಿದ್ದೇನೆ. ಗಂಗೆನೂ ಏನ್ ಹೇಳ್ತಾರೆ ಅಂದ್ರೆ, ಗಂಗೆ ನಾನು ಭೂಮಿಗೆ ಬರಲ್ಲ ಅಂತ ಹೇಳ್ತಾರೆ. ಈ ಕಾಶಿಲಿ ಓಡ್ತಾ ಇರೋ ಗಂಗೆ ನಾನು ಭೂಮಿಗೆ ಬರಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅಲ್ಲಿ ನನ್ನ ಎಲ್ಲನೂ ಮಲಿನ ಮಾಡ್ತಾರೆ, ಎಲ್ಲರೂ ನಮ್ಮ ಇದರ ಕಸಗಳನ್ನು ಹಾಕಿ ನನ್ನ ಅಶುದ್ಧವಾಗಿ ಮಾಡ್ತಾರೆ, ಬರಲ್ಲ ಅಂತ ಹೇಳ್ತಾರೆ. ಆದ್ರೆ ಒಬ್ಬ ವಿಷ್ಣು ಹೇಳ್ತಾನೆ, ಅಲ್ಲಿ ಯಾರಾದ್ರೂ ಒಬ್ರು ಹರಿ ಅಂತ ಹೇಳಿ ನಿನ್ನ ಹತ್ರ ಬಂದು ಸ್ನಾನ ಮಾಡ್ತಾರಲ್ಲ, ಅದೇ ನಿನಗೆ ಪುಣ್ಯ ಅಂತ ಹೇಳ್ತಾನೆ. ಆದ್ರಿಂದನೇ ಗಂಗೆನೇ ಆ ಥರ ಒಬ್ಬ ಸ್ನಾನ ಮಾಡೋತ್ತಿಗೆ, ಊಟ ಮಾಡೋತ್ತಿಗೆ, ನಾವು ಯಾವತ್ತೂ ಊಟ ಮಾಡೋತ್ತಿಗೆ ಗೋವಿಂದ ಒಂದೊಂದು ತುತ್ತಿಗೂ ಒಂದೊಂದು ಭಗವಂತನ ನಾಮ ಹೇಳಿನೇ ಊಟ ಮಾಡಬೇಕು ಅಂತ ಶಾಸ್ತ್ರಗಳೆಲ್ಲ ಹೇಳಿದೆ. ಬೇರೆ ಮಾತಾಡ್ತಾ ಊಟ ಮಾಡಿದ್ರೆ ಅದು ಊಟ ಆಗಲ್ಲ ಅಂತ ಹೇಳಿದೆ. ಅದರಿಂದನೇ ಸ್ನಾನ, ಅದರಿಂದ ಗಂಗೆನೂ ಭೂಮಿಗೆ ಬಂದ್ಲು. ಅದರಿಂದನೇ ಈ ಕಲಿಯುಗದಲ್ಲಿ ಹರಿನಾಮಕ್ಕೆ ಭಗವಂತನ ಕಲಿಯುಗದಳು ಅಂತ ಹೇಳಿದ್ನಲ್ಲ, ಈ ಯುಗದಲ್ಲಿ ಹರಿನಾಮವು ನೆನೆದರೆ ಸಾಕು, ಭಗವಂತನ ಒಂದು ಸಲ ಮನಸ್ಸಿನಲ್ಲಿ ಹರಿ ಅಂತ ನೆನೆಸಿದರೆ ಅಷ್ಟು ಪುಣ್ಯ ಇದೆ ನಮಗೆ ಕಲಿಯುಗದಲ್ಲಿ. ಕಲಿಯುಗದಲ್ಲಿ ಮತ್ತಾವುದರಿಂದ ನಮಗೆ ಪೂರ್ತಿ ಮಾಡೋಕ್ಕೆ ಆಗಲ್ಲ. ಆದ್ರಿಂದನೇ ಭಗವಂತನ ಯಾವ ನಾವು ಕಾರ್ಯಗಳು ಮಾಡಿದರೂ ನಮ್ಮಿಂದ ಅದು ಸರಿಯಾಗಿ ಮಾಡೋಕ್ಕಾಗಲ್ಲ. ಯಾಕಂದರೆ ದೇಶ ಆಗಿದೆ, ಆಚಾರಗಳು ಆಗಿದೆ, ನಾವೊಂದು ಎಲ್ಲೋ ಒಂದು ಎಲ್ಲೋ ಕೂತ್ಕೊಂಡಿದ್ದೀವಿ, ಸರಿಯಾಗಿ ಹೋಮಗಳು ಮಾಡೋಕ್ಕಾಗಲ್ಲ, ಸರಿಯಾಗಿ ಪೂಜೆ ಮಾಡೋಕ್ಕಾಗಲ್ಲ. ಆದರೆ ಭಗವಂತನ ನಾಮ ನೀವು ಯಾವಾಗ ಬೇಕಾದರೂ ಸ್ಮರಣೆ ಮಾಡ್ಬೋದು. ಇದೇ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಅದಕ್ಕೊಂದು ನಿಯಮನೂ ಇಡಲಿಲ್ಲ. ಯಾಕಂದರೆ ನಿಯಮ ಇಟ್ಬಿಟ್ರೆ ನಾವು ಮತ್ತೆ ಮಾಡಲ್ಲ. ಅದರಿಂದನೇ ಮಲ್ಕೊಂಡು ಮಾಡ್ಬೋದು, ಕೂತ್ಕೊಂಡು ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು ಅಂತ ಹೇಳಿದೆ. ಅದರಿಂದನೇ ಭಗವಂತ ಒಂದೊಂದು ಯುಗಕ್ಕೆ ಒಂದೊಂದು ಇದು ಕೊಟ್ಟ. ಈ ಆಚಾರಗಳು ಹಬ್ಬಗಳು ಅಷ್ಟೇ, ಆ ಭಗವಂತನ ಸ್ಮರಣೆ, ಕಾಳಿ, ಸ್ಕಂದಮಾತ, ನವರಾತ್ರಿ, ಒಂದೊಂದು ಚಂಡಿ, ಒಂದೊಂದು ಚಾಮುಂಡಿ, ಕಾಳರಾತ್ರಿ, ಒಂದೊಂದು ಹೆಸರು. ಯಾಕಂದರೆ ನಿಮ್ ನಮಗೆ ಯಾವ ದೇವತೆ ಇಷ್ಟ ಆಗುತ್ತೋ ಆ ದೇವತೆನ ಸ್ಮರಣೆ ಮಾಡಲಿ ಅಂತೇಳಿ ಆ ಥರ ಭಗವಂತನು ಅಷ್ಟು ಅವತಾರಗಳು, ದಶಾವತಾರಗಳು, ನಮ್ಮ ಇಲ್ಲಿ ಒಂಬತ್ತರ ಒಂಬತ್ತು ಅವತಾರಗಳು, ಎಷ್ಟು ಶಿವನ ಅವತಾರಗಳು, ಎಷ್ಟು ಅವತಾರಗಳಿದೆ. ಒಂದೊಂದು ಊರಲ್ಲೂ ಒಂದೊಂದು ಮೂಕಾಂಬಿಕೆ ಅಂತ ಹೇಳ್ತೀವಿ, ದುರ್ಗೆ ಅಂತ ಹೇಳ್ತೀವಿ, ಸರಸ್ವತಿ ಅಂತ ಹೇಳ್ತೀವಿ, ಕಾಳಿ ಅಂತ ಹೇಳ್ತೀವಿ, ಚಾಮುಂಡಿ ಅಂತ ಹೇಳ್ತೀವಿ. ಯಾವುದು ನಮಗಿಷ್ಟವಾಗಿದ್ದ ದೈವ ಅದನ್ನು ಆ ದೇವತೆಯನ್ನು ನಾವು ಪೂಜೆ ಮಾಡಿ ಅದನ್ನು ಅವಳನ್ನು ಸ್ಮರಣೆ ಮಾಡೋದು, ಆ ದೇವತೆಯ ನಾಮಗಳನ್ನು ಹೇಳ್ಕಂತ ಅವತ್ತು ನಾವು ಆ ಭಗವಂತನ ಸ್ಮರಣೆ ಮಾಡಿದರೆ ಅಷ್ಟು ಪುಣ್ಯ, ಆ ಭಗವಂತನ ನಾಮಕ್ಕೆ ಅಷ್ಟು ಪುಣ್ಯ ಇದೆ. ಆದ್ರಿಂದನೇ ಇವತ್ತು ಸಂಕ್ರಾಂತಿ ಭಗವಂತ ಒಂದೊಂದು ಕಾರಣವಿಲ್ಲದೆ ಭೂಮಿಗೆ ಬಂದಿಲ್ಲ. ರಾಮ ಯಾಕೆ ಬಂದ? ರಾವಣ ಅಸುರ, ಕುಂಭಕರ್ಣ ಇಂಥ ಅಸುರಗಳನ್ನು ವಧ ಮಾಡಕ್ ಬಂದ. ಇವಾಗ ಕೃಷ್ಣ ಯಾಕೆ ಬಂದ? ಕಂಸನ ಇದು ಮಾಡಕ್ ಬಂದ. ಇದು ನರಸಿಂಹ ಅವತಾರ ಏನಕ್ಕೆ ಬಂತು? ಹಿರಣ್ಯಕಶಿಪುನ ಅವತಾರ ಯಾಕಾಯ್ತು? ನರಸಿಂಹ ಅವತಾರ ಯಾಕೆ? ಹಿರಣ್ಯಕಶಿಪುನ ವಧ ಮಾಡಕ್ಕೆ. ಅದರಿಂದನೇ ದೇವಿಯು ಅದೇ ಥರ ನೋಡಿದ್ವಿ, ತಾರಕಾಸುರನ ವಧೆಗಾಗಿ ಬಂದು ಶುಂಭ ನಿಶುಂಭಗಾಗಿ, ಇವತ್ತು ಶುಂಭ ನಿಶುಂಭರಿಗಾಗಿ ಭಗವಂತನ ಆ ತಾಯಿಯ ಅವತಾರ ಚಾಮುಂಡಿ ಅಂತ ಹೇಳಿ ಅವತಾರ ಫಸ್ಟ್. ಅವತ್ತು ಇವಾಗ ಏನು ಮಾಡ್ತಾರೆ ಅಂದರೆ, ಈ ಅಸುರ ನಿಶುಂಭ ನಿಶುಂಭರಿಗೆ ಏನಾಗುತ್ತೆ, ಶಕ್ತಿ ಇರುತ್ತಲ್ವ, ಅವರು ಧ್ಯಾನ ಮಾಡಿ ತಪಸ್ಸು ಮಾಡಿ ಶಕ್ತಿ ಪಡ್ಕೊಂಡಿರ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ, ಏನಾದ್ರು ಶಕ್ತಿ ಇದ್ಕೊಳ್ಳೆ ದೇವರ ಹತ್ರ ಹೋಗಿ ಅಲ್ಲೇನಾದ್ರು ಒಂದು ಕೀಟ್ಲೆ ಮಾಡ್ತಾರೆ. ಆ ದೇವರನ್ನ ಏನಾದ್ರು ಒಂದು ಮಾಡಿ ಅವ್ರನ್ನ ಹೆದರಿಸ್ತಾರೆ. ಅವರಿಗೆಲ್ಲ ದೇವರಿಗೆಲ್ಲ ಇನ್ಯಾರಿದ್ದಾರೆ, ಬ್ರಹ್ಮನ ಹತ್ರ ಹೋಗಿ, ಬ್ರಹ್ಮನ ಮತ್ತು ವಿಷ್ಣು ಹತ್ರ, ಬ್ರಹ್ಮನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ಕೊಂತಾರೆ. ಬ್ರಹ್ಮ ಬನ್ನಿ ಎಲ್ಲರೂ ವಿಷ್ಣು ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ವಿಷ್ಣು ಹತ್ರ ಈ ಥರ ಇವರೆಲ್ಲ ಬಂದು ತುಂಬ ನಿಶ್ ಶುಂಭ ನಿಶುಂಭರು ನಮಗೆ ತುಂಬ ಕಷ್ಟ ಕೊಡ್ತಿದ್ದಾರೆ ಅಂತ ಹೇಳಿದ ಕೂಡಲೇ ಅವ್ರೇನು ಮಾಡ್ತಾರೆ, ಹೋಗಿ ನೀವು ನನ್ನ ಕೈಲಿಂದ ಈ ಇವರನ್ನು ವಧ ಮಾಡೋಕ್ಕೆ ನನ್ನ ಕೈಲಿ ಸಾಧ್ಯವಿಲ್ಲ, ನೀವು ಆ ತಾಯಿಯನ್ನೇ, ದುರ್ಗಾ ಮಾತೆಯನ್ನೇ, ಆ ಸರಸ್ವ ಆ ಪಾರ್ವತಿಯನ್ನೇ, ಆ ದಾಕ್ಷಾಯಣಿಯನ್ನೇ ನೀವು ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ. ಅವರು ಹೋಗಿ ಆ ಶಿವಲ ಕೈಲಾಸಕ್ಕೆ ಹೋಗಿ ಆ ಪಾರ್ವತಿಯನ್ನು ಪ್ರಾರ್ಥನೆ ಮಾಡ್ಕೊಂತಾರೆ. ಹೇಳ್ತಾರೆ, ನಿಶುಂಭ ಶುಂಭರೆಲ್ಲ ಈ ತಾರಕ ಥರ ಅಸುರ ಥರ ಎಲ್ಲ ತುಂಬ ಶಕ್ತಿವಂತರು, ಅದರಿಂದ ನೀವು ತುಂಬ ಜಾಗೃತಿಯಾಗಿ ತುಂಬ ಇದುವಾಗಿ ಅವತಾರ ಮಾಡಬೇಕು ಅಂತ ಹೇಳಿದಾಗ, ನೀವೇನು ಯೋಚನೆ ಮಾಡಬೇಡಿ, ನಾನು ಚಾಮುಂಡಿಯಾಗಿ ಅವತಾರ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಈ ತಾಯಿ ನಿಮ್ಮನ್ನು ಇವಳನ್ನು ಶಾಂತ ಅವತಾರ ಆದ್ಮೇಲೆ ಶಾಂತಪಡಿಸ್ಬೇಕಲ್ಲ, ಅದೇ ಅವತಾರದಲ್ಲಿದ್ದರೆ ಮತ್ತೆ ಕಷ್ಟ ಅಲ್ವಾ. ಶಾಂತಿನ ಯಾವ ಅವತಾರಕ್ಕಾದರೂ ಪ್ರಹ್ಲಾದ ನರಸಿಂಹನ ಅವತಾರದಲ್ಲಿ ಪ್ರಹ್ಲಾದ ಸ್ತುತಿ ಮಾಡಿ ಆ ತಾ ನರಸಿಂಹರನ್ನ ಶಾಂತಪಡಿಸ್ತಾನೆ. ಅದೇ ಥರ ಇವರು ಹೇಳ್ತಾಳೆ, ನನ್ನ ಯಾವ್ದಾದ್ರು ಶ್ಲೋಕಗಳನ್ನು ಹೇಳಿ ನನ್ನನ್ನು ಶಾಂತ ಮಾಡಬೇಕು ನೀವು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ದೇವತೆಗಳೆಲ್ಲ ಹೊರಡ್ತಾರೆ. ಇವಳು ಹೋಗಿ ಚಾಮುಂಡಿಯಾಗಿ ಅವತಾರ ತಗಂತಾಳೆ. ಬಂದು ಒಂದು ಕಾ ಚಾಮುಂಡಿಯಾಗಿ ತಲೆಗಳೆಲ್ಲ ಬಿಚ್ಚಾಕೊಂಡು, ರುಂಡಗಳನ್ನೆಲ್ಲ ಇದಾಕೊಂಡು, ಮಾಲೆಗಳನ್ನೆಲ್ಲ ಹಾಕ್ಕೊಂಡು ಆ ಬಂದು ಆ ನಿಶುಂಭ ನಿಶುಂಭರ ಹತ್ರ ವಧೆ ಮಾಡ್ತಾಳೆ. ಅವರಿಗೆ ರಕ್ತಾಸುರ ಅಂತ ಹೇಳಿ ಒಬ್ಬ ರಕ್ತಾಸುರ ಅಂತನೂ ಒಬ್ಬ ಅವನಿಗೆ ಮಂತ್ರಿಗಳಿರ್ತಾನೆ. ಆ ನಿಶುಂಭ ನಿಶುಂಭರುಗಳೆಲ್ಲ ವಧೆ ಅಸುರ ಸೈನ್ಯಗಳನ್ನೆಲ್ಲ ವಧೆ ಮಾಡ್ತಾರೆ. ಈ ರಕ್ತಾಸುರನ ವಧೆ ಮಾಡೋತ್ತಿಗೆ ಏನಾಗುತ್ತೆ ಅಂದರೆ, ಅವನು ಒಂದೊಂದು ಎಲ್ಲಿ ರಕ್ತ ಬೀಳುತ್ತೋ ಅಲ್ಲೊಬ್ರು ರಾಕ್ಷಸ ಹುಟ್ಕೊಂತಾನೆ. ಇಲ್ಲಿ ಮತ್ತೆಲ್ಲೋ ಒಂದು ಯುದ್ಧ ಮಾಡೋತ್ತಿಗೆ ಮತ್ತೆ ಅಲ್ಲೊಬ್ಬ ರಾಕ್ಷಸ ಹುಟ್ಟುತ್ತಾನೆ. ಒಂದೊಂದು ರಕ್ತ ಹೊನಿ ಎಲ್ಲಿ ಬೀಳುತ್ತೋ ಅವನಿಂದ ಅಲ್ಲೊಬ್ಬೊಬ್ಬ ರಾಕ್ಷಸರಾಗಿ ಇದುವಾಗಿ ಉತ್ಪತ್ತಿ ಉತ್ಪತ್ತಿ ಆಗ್ತಾ ಇರ್ತಾರೆ. ಅವಾಗ ಇವಳಿಗೆ ಯೋಚನೆ ಬರುತ್ತೆ ಚಾಮುಂಡಿಗೆ, ಓ ಈ ಥರ ಮಾಡಿದರೆ ಈ ಕೆಲಸ ಆಗಲ್ಲ ಅಂತೇಳಿ ಅವಳು ಏನು ಮಾಡ್ತಾಳೆ ಅಂದರೆ, ಇನ್ನೂ ಇದಕ್ಕೊಂದು ದೊಡ್ಡ ಅವತಾರ, ಇನ್ನೂ ಶಕ್ತಿ ಜಾಸ್ತಿಯಾಗಿ ಕಾಲರಾತ್ರಿಯಾಗಿ ಅವತಾರ ಮಾಡ್ತಾಳೆ. ಹೇಗಿರ್ತಾಳೆ ಅಂದರೆ, ಅವಳು ನಾಲ್ಗೆನೇ ರಕ್ತ ರಕ್ತವಾಗಿರುತ್ತೆ, ಅವಳು ಕಣ್ಣುಗಳಿಂದ ರಕ್ತ ಇದುವಾಗಿರುತ್ತೆ, ತಲೆಯೆಲ್ಲ ಬಿಚ್ಚಾಕೊಂಡಿರ್ತಾಳೆ, ರುಂಡ ಮುಂಡಗಳನ್ನೇ ಮಾಲೆಯಾಗಿ ಹಾಕೊಂಡಿರ್ತಾಳೆ. ಅವು ರಕ್ತ ರಕ್ತದಿಂದ ಅಭಿಷೇಕ ಮಾಡ್ಕೊಂಡು ಬರ್ತಾಳೆ. ಅವಳ ಕಣ್ಣನ್ನು ನೋಡಿದ ಕೂಡಲೇ ನಿಶುಂಭ ಶುಂಭ ನಿಶುಂಭ ಅಂದ್ರೆ ರಾಕ್ಷಸರು ಆ ಕಣ್ಣಿನಿಂದ ಬರುವ ಜ್ವಾಲೆಯಿಂದಲೇ ಸುಟ್ಟು ಉರಿದು ಬೀಳ್ತಾರೆ. ಆದ ಮೇಲೆ ಅದರಿಂದ ಈ ರಕ್ತಾಸುರನನ್ನು ಹೇಗೆ ವಧೆ ಮಾಡಬಹುದು ಅಂತ ಹೇಳಿ ಯೋಚನೆ ಮಾಡಿದಾಗ ತನ್ನ ನಾಲಿಗೆಯನ್ನೇ ಭೂ ರಕ್ತ ಭೂಮಿಯಾಗಿ ಮಾಡಿಬಿಡ್ತಾಳೆ. ಆ ರಕ್ತ ರಣರಂಗವಾಗಿ ಆ ಯುದ್ಧ ಮಾಡುವ ಭೂಮಿಯೇ ತನ್ನ ನಾಲಿಗೆಯನ್ನು ಹಾಸಿಬಿಡ್ತಾಳೆ. ಅದರ ಮೇಲೆ ಆ ರಕ್ತಾಸುರನನ್ನು ಕೂರಿಸ್ಕೊಂಡು ಮಧ್ಯೆ ಬಂದು ನಿಂತ್ಕೊಂಡ್ಬಿಡ್ತಾನೆ. ರಕ್ತಾಸುರ ಅದರಲ್ಲಿ ಬಂದು ಅದರ ಮಧ್ಯೆ ನಿಂತ್ಕೊಂತಾನೆ. ಆ ಮಧ್ಯೆ ನಿಂತ್ಕೊಂಡ ಮೇಲೆ ಅವನನ್ನು ಅವನನ್ನು ವಧೆ ಮಾಡ್ದ. ಯಾಕಂದ್ರೆ ಕೆಳಗಾಗಿದ್ದ ಭೂಮಿ ಮೇಲಾಗಿದ್ರೆ ಏನಾಗ್ತಿತ್ತು ಅಂದ್ರೆ, ಮತ್ತೆ ಆ ರಕ್ತ ರಕ್ತಗಳಿಂದ ಮತ್ತೆ ಬೇರೆ ಬೇರೆ ಇದು ಹುಡ್ತಾ ಇದು ಒಂದು ರಾಕ್ಷಸರು ಹುಡ್ತಾ ಇರ್ತಾರೆ. ಆದ್ರಿಂದ ಅವಳು ಏನು ಮಾಡ್ತಾಳೆ ಅಂದ್ರೆ, ಕಾಲ ಅವಳನ್ನು ಆ ಮಗ ರಕ್ತಾಸುರನನ್ನು ಆ ನಾಲಿಗೆ ಮೇಲೆ ವಧೆ ಮಾಡ್ತಾಳೆ. ಇದು ಕಾಲ ರಾತ್ರಿ ಅಂದರೆ ಸಾಯಂಕಾಲದಲ್ಲಿ, ಕಾಲ ಅಂದರೆ ಸಮಯ, ರಾತ್ರಿ ಅಂದರೆ ರಾತ್ರಿ. ಯಾಕಂದರೆ ರಾತ್ರಿಯಲ್ಲಿ ನಾವು ಆ ಕಾಲ ರಾತ್ರಿ ರಾತ್ರಿಯನ್ನು ನಾವು ಅಷ್ಟು ಶುದ್ಧ ಇದುವಾಗಿ ತಗೊಳ್ಳಲ್ಲ. ಯಾಕಂದರೆ ಸಾಯಂಕಾಲ ಸಾಯಂಕಾಲದ ಆರು ಗಂಟೆ ಮೇಲೆ ಯಾರು ನಾವೇನು ಹೇಳ್ತೀವಿ ಅಂದರೆ ಸಾಯಂಕಾಲದಲ್ಲಿ ಊಟ ಮಾಡಬಾರ್ದು, ಸಾಯಂಕಾಲದಲ್ಲಿ ಮಲಗಿ ಮಲಗಬಾರ್ದು. ಮಲಗಿದರೆ ಮೂದೇವಿಗಳು, ಅವರು ಮೂದೇವಿ, ಅವ್ರ ಮನೇಲಿ ಮೂದೇವಿ ಬಂದು ಹೊಕ್ಕಂತಾಳೆ ಅಂತೇಳಿ, ಲಕ್ಷ್ಮೀ ಮೂದೇ, ಅದಕ್ಕಿದುವಾಗಿ ಮೂದೇವಿ ಅದು ಅದು ಅದನ್ನು ಹೊಕ್ಕಂತು ಅಂದರೆ ನಮಗೊಂಥರ ಸೋಂಬೇರಿತನವಾಗೇ ಇರುತ್ತೆ. ಯಾರು ಸಾಯಂಕಾಲದಲ್ಲಿ ಮಲ್ಕಂತಾರೋ ಅವ್ರು ನೋಡಿದರೆ ನಮಗೆ ಪಾಪ ಅಂತ ಹೇಳಿದೆ. ಆದ್ರಿಂದ ಆ ಸಾಯಂ ಸಾಯಂ ಸಂಧ್ಯಾ ಸಮಯದಲ್ಲಿ ದೇವರ ದೇವರ ಒಂದು ದೀಪ ಹಚ್ಚಿ ಭಜನೆಗಳನ್ನು ಮಾಡುವುದು. ಅವಾಗ ನಮ್ಮ ಮನೆ ಮನೆಗಳಲ್ಲಿ ಸಂಪ್ರದಾಯವಿತ್ತು. ಸಾಯಂಕಾಲದಲ್ಲಿ ಎಲ್ಲರೂ ಕೂತ್ಕೊಂಡು ಭಜನೆ ಮಾಡ್ತಾಯಿದ್ರು, ಸ್ತೋತ್ರ ಪಠನ ಮಾಡ್ತಾಯಿದ್ರು. ಎಲ್ಲ ದೇವಸ್ಥಾನಗಳಲ್ಲಿ ಒಂದು ಭಜನೆ ನಡೀತಾ ಇತ್ತು. ಮನೇಲಿ ಯಾರು ಆ ಸಮಯದಲ್ಲಿ ಊಟ ಮಾಡ್ತಾ ಇರಲಿಲ್ಲ. ಈಗೆಲ್ಲ ನಮ್ಗೆ ಯಾವ ರಾತ್ರಿ ಯಾವ ಬೆಳಿಗ್ಗೆ ಅಂತಲೂ ಗೊತ್ತಿಲ್ಲ. ಯಾವಾಗ ಮನಸ್ಸು ಬರುತ್ತೋ ತಿಂತೀವಿ, ಯಾವಾಗ ಮನಸ್ಸು ಬರುತ್ತೋ ಮಲ್ಕೊಂತೀವಿ, ರಾತ್ರಿ ಎಷ್ಟೊತ್ತಿಗೋ ಮಲ್ಕೊಂತೀವಿ. ನಾವು ಹೇಳ್ತೀವಿ ಏನೋ ಪಿಶಾಚ ಹೆಂಗೆ ಎದ್ಕೊಂಡು ರಾತ್ರಿ ಎಲ್ಲ ಎದ್ದಿದ್ದೀ ಅಂತ. ಅದರಿಂದ ಆ ರಕ್ತಾಸುರಗ ಕಾಲರಾತ್ರಿಯಾಗಿ ರಾತ್ರಿಯಲ್ಲಿ ಆ ರಾಕ್ಷಸರಿಗೆ ಶಕ್ತಿನೂ ಜಾಸ್ತಿ ಬರುತ್ತೆ. ಅದರಿಂದ ಆ ಕ ಸಮಯದಲ್ಲಿ ಸಾಯಂಕಾಲ ಸಮಯದಲ್ಲಿ ಅವಳನ್ನು ಅವರನ್ನು ವಧೆ ಮಾಡಿದ್ದರಿಂದ ಅವಳಿಗೆ ಕಾಲರಾತ್ರಿ ಅಂಥೇಳಿ ಆ ಕಾತ್ಯಾಯಿನಿ ದೇವರಿ, ಇದು ನಿನ್ನೆ ಕಾತ್ಯಾಯಿನಿ ನೋಡಿದ್ವಿ, ಇವತ್ತು ಕಾಲರಾತ್ರಿಯಾಗಿ ಅವಳು ಅವತಾರ ಮಾಡಿ ಆ ಇದರಿಂದ ನಮ್ಮೊಳಗಿರೋ ಆ ರಾತ್ರಿಯಿಂದ ಆ ಆ ದೇವತೆಯಿಂದ ನಮ್ಮಲ್ಲಿರುವ ಅಸುರಿ ಶಕ್ತಿಗಳು, ದುಷ್ಟ ಶಕ್ತಿಗಳೆಲ್ಲ ಹೋಗಿ ಒಳ್ಳೆಯ ಶಕ್ತಿಗಳು ನಮ್ಮನ್ನು ತುಂಬುತ್ತವೆ ಅಂಥೇಳಿ ಇದು ಇದರಿಂದ ಈ ದಿನ ಆ ಕಾಲರಾತ್ರಿಯನ್ನು ಪೂಜೆ ಮಾಡಿದರೆ ನಮಗೆ ಎಲ್ಲದೂ ಒಳ್ಳೆಯದೇ ಉಂಟಾಗುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತಿನ ಆ ಕಾಲರಾತ್ರಿಯ ಅನುಗ್ರಹ ಅನುಗ್ರಹದಿಂದ ನಾವೆಲ್ಲರೂ ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿ ಇರೋಣ ಅಂತೇಳಿ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂತೀನಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.